האיראנים לא גירדו אפילו את היכולות של חיל האוויר, אין אף טייסת.
Iran ಬೆಂಬಲಿತ ಸಂಘಟನೆಗಳ ನಾಯಕರ ಹತ್ಯೆಗೆ ಪ್ರತೀಕಾರವಾಗಿ Islamic Revolutionary Guard Corps I R G C ಸುಮಾರು ಇನ್ನೂರು ಕ್ಷಿಪಣಿಗಳನ್ನು ಇಸ್ರೇಲ್ನತ್ತ ಮೊನ್ನೆ ಉಡಾಯಿಸಿತ್ತು. ಅದಕ್ಕೆ ಪ್ರತಿಯಾಗಿ Israel ದಾಳಿ ನಡೆಸುವ ಸಾಧ್ಯತೆ ಇರೋದ್ರಿಂದ ಅದಕ್ಕೆ Iran ಪ್ರತ್ಯುತ್ತರಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಈ ಸಂಬಂಧ ಮಾಧ್ಯಮ ವರದಿ ಬಿಡುಗಡೆ ಮಾಡಿ ಇಸ್ರೇಲ್ನ ಸಂಭಾವ್ಯ ದಾಳಿಗೆ ಪ್ರತ್ಯುತ್ತರ ನೀಡಲಿಕ್ಕೆ Iran ಸಜ್ಜಾಗಿದೆ ಅಂತ ಹೇಳಿದೆ. ಒಂದ್ ವೇಳೆ Israel ಕ್ರಮವನ್ನ ಕೈಗೊಂಡ್ರೆ Iran ಪ್ರತಿದಾಳಿ ನಡೆಸೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಇಸ್ರೇಲ್ನ ಹಲವು ತಾಣಗಳ ಮೇಲೆ ದಾಳಿ ನಡೆಸಲಿಕ್ಕೆ ಪಟ್ಟಿ ಮಾಡಿಕೊಂಡಿದೆ. ಯಾವುದೇ ಸ್ಥಳವನ್ನ ನೆಲಸಮ ಮಾಡಬಲ್ಲದು ಅಂತ ಹೇಳಲಾಗ್ತಾ ಇದೆ. ಇನ್ನು Iran ಹಾಗೂ Israel ನಡುವೆ ದಾಳಿ ಹಾಗೂ ಪ್ರತಿದಾಳಿ ಮುಂದುವರೆದಿದೆ. ಇನ್ನು ಮೊನ್ನೆ ನಡೆಸಿದ ದಾಳಿಯು Israel ಮೇಲೆ Iran ಎರಡನೇ ನೇರ ದಾಳಿಯಾಗಿದೆ. ಇನ್ನು Iran ಇವತ್ತು ಬೆಳಗ್ಗೆ ತನಕ ಎಲ್ಲಾ ವಿಮಾನಗಳ ಹಾರಾಟವನ್ನು ರದ್ದುಗೊಳಿಸಿತ್ತು. ಇರಾನ್ನ ನಾಗರಿಕ ವಿಮಾನಯಾನ ಸಂಸ್ಥೆಯ ವಕ್ತಾರರು ಸರ್ಕಾರಿ ಸ್ವಾಮ್ಯದ ಐಆರ್ಎನ್ಎ ಸುದ್ದಿಸಂಸ್ಥೆಗೆ ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ದೇಶದ ವಿಮಾನ ನಿಲ್ದಾಣಗಳಲ್ಲಿ ರಾತ್ರಿ ಒಂಬತ್ತರಿಂದ ಬೆಳಗ್ಗೆ ಐದರವರೆಗೆ ವಿಮಾನಗಳ ಹಾರಾಟ ನಿಲ್ಲಿಸಲಾಗುತ್ತದೆ ಅಂತ ವಕ್ತಾರರು ದೃಢಪಡಿಸಿದ್ದಾರೆ. ಅಲ್ಲದೆ ರಾಜಧಾನಿಯ ಎರಡು ಪ್ರಮುಖ ಟೆಹ್ರಾನ್ನ ತೋಹಿದ್ ಮತ್ತು ರೆಸಾಲಾಟ್ ಸುರಂಗಗಳನ್ನು ಮಧ್ಯರಾತ್ರಿಯಿಂದ ಬೆಳಗ್ಗೆ ಐದು ಗಂಟೆವರೆಗೆ ಮುಚ್ಚಲಾಗಿತ್ತು. Israel ಮಿಲಿಟರಿ ನೆಲೆಗಳ ಮೇಲೆ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಉಡಾಯಿಸಿದ್ದಕ್ಕೆ ಪ್ರತಿಕ್ರಿಯೆಗಾಗಿ Iran ಮೇಲೆ ದಾಳಿಯನ್ನ ಮಾಡ್ತೇವೆ ಅಂತ Israel ಹೇಳ್ತಾ ಇರೋದ್ರ ಮಧ್ಯೆ ಈ ಬೆಳವಣಿಗೆ ಮಹತ್ವವನ್ನ ಪಟ್ಕೊಂಡಿದೆ. ಇನ್ನು ನಿನ್ನೆ ಬೆಳಗ್ಗೆ Iran ತೈಲ ಸಚಿವರು ತಮ್ಮ ದೇಶದ ಅತಿದೊಡ್ಡ ತೈಲ ಘಟಕಗಳಿಗೆ ಭೇಟಿ ಕೊಟ್ಟಿದ್ರು. ಘಟಕದ ಭದ್ರತೆಯನ್ನ ಪರಿಶೀಲಿಸಲಿಕ್ಕೆ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕಾರ್ಪ್ಸ್ನ ಉನ್ನತ ಮಿಲಿಟರಿ ಕಮಾಂಡರ್ ಅವರನ್ನ ಭೇಟಿ ಮಾಡಿ ಚರ್ಚಿಸಿದ್ರು. ಇನ್ನು ಇರಾನ್ನ ಕ್ಷಿಪಣಿ ದಾಳಿಗೆ ಗುರಿಯಾಗಿರುವಂತಹ ವಾಯುಸೇನೆ ನೆಲೆಗೆ Israel ರಕ್ಷಣಾ ಸಚಿವ ಯೋವ್ ಗ್ಯಾಲೆಂಟ್ ಭೇಟಿ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ಇರಾನಿಯರು ವಾಯುಪಡೆಯ ಯಾವುದೇ ಒಂದು ಘಟಕಗಳಿಗೆ ಹಾನಿ ಮಾಡಲಿಲ್ಲ, ಅವರಿಗೆ ನಮ್ಮನ್ನ ಮುಟ್ಟಕ್ಕಾಗಿಲ್ಲ, ಯಾವುದೇ ಸ್ಕ್ವಾಡ್ರನ್ಗಳಿಗೆ ಹಾನಿಯಾಗಿಲ್ಲ, ಯಾವುದೇ ವಿಮಾನಕ್ಕೆ ಡ್ಯಾಮೇಜ್ ಆಗಿಲ್ಲ, ಟೇಕ್ ಆಫ್ಗೆ ಅವಕಾಶ ನೀಡಿದ ಯಾವುದೇ ರನ್ವೇ ಇಲ್ಲ ಮತ್ತು ನಮ್ಮ ನಿರಂತರತೆಗೆ ಯಾವುದೇ ಸಮಸ್ಯೆ ಇಲ್ಲ ಅಂತ ಎಫ್ ತರ್ಟಿ ಫೈವ್ ಜೆಟ್ ಅನ್ನ ತಮ್ಮ ಬ್ಯಾಕ್ ಡ್ರಾಪ್ ಅಲ್ಲಿ ಇಟ್ಕೊಂಡು ಅದನ್ನ ತೋರಿಸ್ತಾ, ಅಂದ್ರೆ ಅದನ್ನ ಈ ವಿಡಿಯೋವನ್ನು ನೋಡುವವರಿಗೆ ಅದು ಕೂಡ ಕಾಣಲಿ ಅನ್ನುವ ರೀತಿಯಲ್ಲಿ ಅದರ ಮುಂದೆ ನಿಂತು ಈ ಮಾತುಗಳನ್ನ ಯೋವ್ ಗ್ಯಾಲೆಂಟ್ ಹೇಳಿದ್ದಾರೆ.
האיראנים לא גירדו אפילו את היכולות של חיל האוויר, אין אף טייסת שנפגעה, אין אף מטוס שנפגע, אין אף מסלול שלא מאפשר המראה ואין שום פגיעה ברציפות שלנו. ומי שחושב שדרך ניסיון לפגוע ב Israel הוא ירתיע אותנו מלהגיב, שיסתכל על מה קורה בעזה ועל מה קורה בביירות.